ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿದ್ಯಾ ಗುರುಗಳನ್ನು, ತಂದೆ ತಾಯಿಯನ್ನ, ಮಾತಾ ಚಾಮುಂಡೇಶ್ವರಿಯನ್ನು ನಮಸ್ಕರಿಸುತ್ತಾ ವೀಕ್ಷಕರಿಗೆಲ್ಲರೂ ಭಗವತಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಪ್ರಾರಂಭ ಮಾಡೋಣ. ತುಂಬ ದಿನಗಳ ಮೇಲೆ ಕುಟುಂಬದ ಒತ್ತಡದಲ್ಲಿ, ಕುಟುಂಬದ ಕೆಲವೊಂದು ವಿಚಾರದ ಕುರಿತಾಗಿ ಮನೆಯಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಯಾವುದೇ ವಿಡಿಯೋಗಳು ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇನ್ನು ಮುಂದೆ ಪ್ರತಿ ವಾರದಲ್ಲಿ ಮೂರಂತೆ ಯೂಟ್ಯೂಬ್ ವಾಹಿನಿಯಲ್ಲಿ ಜ್ಯೋತಿಷ್ಯ, ವಾಸ್ತು, ಆಧ್ಯಾತ್ಮ, ಧರ್ಮದ ಅನುಸಾರದ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಹೋಗ್ತಿದ್ದೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಚಾರಗಳು ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾವ ಮಾಹಿತಿ ಬೇಕಂತ ಕರೆ ಮಾಡಿ ಕೂಡ ನೀವು ವಿಚಾರವನ್ನು, ಮಾಹಿತಿಯನ್ನು ಪಡ್ಕೊಳ್ಬೋದು. ನೋಡಿ, ಇವತ್ತು ಹೇಳ್ತಕ್ಕಂಥ ವಿಚಾರ ಯಾವುದಪ್ಪ ಅಂದ್ರೆ, ದ್ವಾದಶ ರಾಶಿಗಳಲ್ಲಿ ಅಂದ್ರೆ 12 ರಾಶಿಗಳಲ್ಲಿ ಯಾವ ರಾಶಿಯವರು ಮುತ್ತು ರತ್ನ ಅಂದ್ರೆ ಚಿನ್ನಾಭರಣಗಳ ಹಾಕಿದ್ರೆ ಅವರಿಗೆ ದರಿದ್ರ ಬರುತ್ತೆ. ಖಂಡಿತ ಈ ರಾಶಿಯವರು ಒಡವೆಗಳನ್ನು ಹಾಕೊಂಡ್ರೆ ಅವರಿಗೆ ದರಿದ್ರತನ ಉಂಟಾಗುತ್ತೆ, ಬಡತನ ಬರುತ್ತೆ. ಅದು ಯಾವ ರಾಶಿಗಳು ಅಂತ ಹೇಳ್ತಾ ಹೋಗ್ತೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ, ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ. ದ್ವಾದಶ ರಾಶಿಗಳು ಅಂದ್ರೆ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ ಅನ್ನುವ ದ್ವಾದಶ 12 ರಾಶಿಗಳಲ್ಲಿ ಈ ರಾಶಿಗಳಿಗೆ ಚಿನ್ನ ಹಾಕಿದ್ರೆ ಖಂಡಿತವಾಗ್ಲೂ ದರಿದ್ರತನ ಬರುತ್ತೆ, ಬಡತನ ಬರುತ್ತೆ. ಅವರ ಸಿರಿತನದಿಂದ ಬಡತನಕ್ಕೆ ಕುಗ್ಗಿ ಹೋಗ್ತಾರೆ, ಅವಮಾನಗಳಾಗುತ್ತೆ, ಅಪಜಯಗಳಾಗುತ್ತೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಹಿನ್ನಡೆ ಆಗುತ್ತೆ. ಅದು ಯಾವ ರಾಶಿ ಅಂತ ಹೇಳ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ನಮ್ಮ ಪೇಜನ್ನ, ನಮ್ಮ ವಾಹಿನಿಯನ್ನ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ನೋಡಿ, ಮೊದಲಿಗೆ ಬಂದ್ಬಿಟ್ಟು ಈ ಮೇಷರಾಶಿಯವರು ಯಾರ್ಯಾರಿದ್ದಾರೆ ಅವರು ಯಾವುದೇ ಕಾರಣಕ್ಕೂ ಒಡವೆಗಳನ್ನು ದೈನಂದಿನ ಚಟುವಟಿಕೆಯಲ್ಲಿ ಬಳಸಬಾರದು. ಅಂದರೆ ಪ್ರತಿನಿತ್ಯ ಮೇಷರಾಶಿಯವರು ಒಡವೆಗಳನ್ನು ಹಾಕೊಳ್ಬಾರ್ದು. ಅಪರೂಪಕ್ಕೆ ಯಾವಾಗಾದ್ರೂ ಒಂದು ಬಾರಿ ಹಾಕಿದ್ರೆ ಏನು ಅಂತ ಕೆಡುಕು ಉಂಟಾಗಲ್ಲ. ಮೇಷರಾಶಿಯವರು ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಕಾರಣಕ್ಕೂ ಪ್ರತಿದಿನ ಕತ್ತಲ್ಲಾಗಲಿ ಕೈಯಲ್ಲಾಗಲಿ ಚಿನ್ನದ ಆಭರಣಗಳನ್ನು ಧರಿಸಬೇಡಿ, ನಿಮಗೆ ಅಧಿಕ ನಷ್ಟ ಉಂಟಾಗುತ್ತೆ. ಎರಡನೇ ರಾಶಿ ಬಂದು ಕಟಕ ರಾಶಿಯವರು. ಈ ಕಟಕ ರಾಶಿಯವರು ಕೂಡ ಅಷ್ಟೇ ಆಭರಣಗಳನ್ನ ದೈನಂದಿನ ಅಂದ್ರೆ ಪ್ರತಿದಿನವೂ ಏನಾದರೂ ಹಾಕೊಳ್ಳೋದ್ರಿಂದ ಅವ್ರಿಗೂ ಕೂಡ ಅತಿ ಕೆಡುಕು ಉಂಟಾಗುತ್ತೆ. ಅವ್ರಿಗೇನಾಗುತ್ತೆ ಅಂದ್ರೆ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸಡನ್ಲಿ ಜ್ವರ ಬರೋದು, ಆಪರೇಷನ್ ಆಗೋದು, ಏನಾದರೂ ಒಂದು ಅದು ಸೂಚನೆನೇ ಇಲ್ಲಾರ್ದೆ ಅವರಿಗೆ ಆ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ.
ಮತ್ತು ಉಳಿದಂಥ ರಾಶಿ ಯಾವುದಂದ್ರೆ ಈ ಸಿಂಹ ರಾಶಿಯವರು. ಸಿಂಹ ರಾಶಿಯವರಿಗೆ ಈ ಒಡವೆಗೂ ಏನಂದ್ರೆ ಒಂಥರ ಶಕುನಿ ಇದ್ದಾಗೆ ಸಿಂಹ ರಾಶಿಯವರಿಗೆ ಒಡವೆ ಪಕ್ಕದಾಗೆ ಇರ್ತದೆ. ಯಾವಾಗ ಯಾವ ತಂತ್ರ ಮಾಡುತ್ತೆ ಅಂತ ಗೊತ್ತಾಗಲ್ಲ ಸಿಂಹ ರಾಶಿಯವರಿಗೆ. ಎಲ್ಲ ಅದ್ದೂರಿ ನಡೀತಾ ಇರ್ತದೆ, ಮಿತ್ರನಂತೆ ಒಡವೆ ಇರ್ತದೆ. ಆದರೆ ಪರಿಸ್ಥಿತಿ ಹೆಂಗೆ ಬರುತ್ತೆ ಸಿಂಹರಾಶಿಯವರಿಗೆ ಅಂದ್ರೆ, ಯಾವಾಗಲೂ ಒಡವೆಯನ್ನ ಮೈ ಮೇಲೆ ಹಾಕೊಳ್ಳೋದ್ರಿಂದ ಯಾವ ಟೈಮಲ್ಲಿ ಯಾವ ಸಂದರ್ಭ ಹೇಗೆ ಬರುತ್ತೆ ಗೊತ್ತಾಗಲ್ಲ, ಹೋಗಿ ಅಡ ಇಡುತ್ತೆ. ಚಿನ್ನ ಏನ್ ಮಾಡ್ತಾರೆ, ಗಿರ್ವಿ ಅಂಗಡಿಗೆ ಹೋಗಿ ಅಡ ಇಡ್ತಾರೆ. ಇಟ್ಟಂತ ಚಿನ್ನ ಮತ್ತು ಮರಳಿ ಅವ್ರ ಮನೆಗೆ ಬರಲ್ಲ. ಹಾಗಾಗಿ ಸಿಂಹರಾಶಿಯವರಿಗೆ ತುಂಬಾ ಇಷ್ಟ ಆಗುತ್ತೆ ಒಡವೆ ಹಾಕೋಬೇಕಂದ್ರೆ. ಆದ್ರೆ ಎಚ್ಚರವಾಗಿರಿ, ಸಿಂಹರಾಶಿಯವರಿಗೆ ಒಡವೆ ಆಗ್ ಬರಲ್ಲ. ಹಾಗಾಗಿ ನೀವು ಪಂಚಲೋಹದ ರತ್ನಗಳನ್ನ, ಉಂಗುರಗಳನ್ನ, ಬೆಳ್ಳಿ ಉಂಗುರಗಳನ್ನ ಹಾಕಿ ಸಾಕಷ್ಟೇ. ಯಾವಾಗಾದ್ರೂ ಒಂದಿನ ಹಬ್ಬ ಹರಿದಿನ, ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿ, ಈ ರೀತಿ ವಿಶೇಷ ದಿನಗಳಲ್ಲಿ ಚಿನ್ನಗಳನ್ನ ಬಳಸಿ. ಇದೇ ರೀತಿಯಿಂದ ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಮೊಬೈಲ್ ಸಂಖ್ಯೆಯ ವಿಚಾರ ಹತ್ತು ಹಲವಾರು ಮಾಹಿತಿಯನ್ನ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇಡ್ತಾ ಇರ್ತೀನಿ ಹಾಗೂ ಯೂಟ್ಯೂಬ್ ವಾಹಿನಿಯಲ್ಲಿ ಕೂಡ ಕಳಿಸ್ತಾ ಇರ್ತೀವಿ. ನೋಡಿ, ನಮ್ಮ ವಿಚಾರಗಳು ಇಷ್ಟ ಆದರೆ, ಮಾಹಿತಿ ಇಷ್ಟ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾವುದೇ ಮಾಹಿತಿ ಬೇಕಾದರೂ ಕೂಡ ನಾವು ಆನ್ಲೈನಲ್ಲಿ ನಿಮಗೆ ಸಿಗ್ತೇವೆ, ಕರೆ ಮಾಡಿ ಕೂಡ ಮಾಹಿತಿಯನ್ನು ಪಡಿಬಹುದು. ಎಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ, ಶ್ರೀ ಗುರು ಪಂಚ ಆಚಾರ್ಯರು ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಕಾಣ್ತೀನಿ. ಎಲ್ರಿಗೂ ಶುಭವಾಗಲಿ, ಶುಭಮಸ್ತು, ನಮಸ್ಕಾರ.